ಅದು ಬಹಳ ಮುಖ್ಯ. ಸಂಬಂಧ ಅಂತಂದ್ರೆ ಬರೇ ಗಂಡ ಹೆಂಡತಿ ನಡುವೆ ಅಂತೆಲ್ಲ ಹೇಳ್ತಾ ಇರೋದು, ಅಕ್ಕಪಕ್ಕದವ್ರ ಜೊತೆಗೂ ಸಹ ಚೆನ್ನಾಗಿರ್ಬೇಕಲ್ವಾ.
ಹ್ಮ್.
ಬೇರೆ ಏನಾದರೂ ನೀವು ನಿಮ್ಮ ಸಂಬಂಧಿಕರ ಜೊತೆಗೂ ಸಹ ನಿಮ್ಮ ಸಂಬಂಧ ಚೆನ್ನಾಗಿ ಉಳಿಬೇಕು.
ಹೌದು ಹೌದು.
ಅದಕ್ಕೋಸ್ಕರನೇ ಇಲ್ಲಿ ಏನಾಗುತ್ತೆ, ಮೊದಲನೇದಾಗಿ ನಾನು ಅಧ್ಯಯನ ಮಾಡಿದ ಪ್ರಕಾರ ದಿಕ್ಕು ಏನಿದೆಯಲ್ಲ, ದಿಕ್ಕು ಬಹಳ ಕೆಲಸ ಮಾಡುತ್ತೆ. ಅದಾದ ನಂತರ ಜಾತಕಕ್ಕೆ ಬರೋಣ. ಜಾತಕದಲ್ಲಿ ಏನು ದೋಷ ಇದೆ, ಅವರು ಹುಟ್ಟಿದ ದಿನಾಂಕ ಯಾವ ಥರ ಇದೆ, ಇವನ್ನೆಲ್ಲ ನೋಡ್ತಾ ಬಂದಾಗ ಏನಾಗುತ್ತಮ್ಮ ಅಂತಂದರೆ, ಮುಖ್ಯವಾಗಿ ಹೆಣ್ಮಕ್ಳಿಗೆ ಈ ಒಂದು ಋತುಮತಿ ಆದಂಥ ಒಂದು ಸಮಯ ಇದೆಯಲ್ಲ, ಅದು ಬಹಳ ಮುಖ್ಯ.
ಹಾ.
ಪ್ರತಿಯೊಬ್ಬ ವೀಕ್ಷಕರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಯಾಕೆಂತಂದಾಗ ಈಗ ನಿಮ್ಮ ಜಾತಕ ಸರಿ ಇಲ್ಲ ಅಂತ ಎಲ್ಲ ಏನೆಲ್ಲ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಸುಮ್ಮನೆ ಆ ಪೂಜೆ ಮಾಡಿಸಿದ್ದೀನಿ ಗುರುಗಳೇ, ಈ ಪೂಜೆ ಮಾಡಿಸಿದ್ದೀನಿ, ಏನೆಲ್ಲ ದೊಡ್ಡ ಪೂಜೆ ಮಾಡಿಸಿರ್ತೀರ, ಪಾಪ ಖಂಡಿತ ತಪ್ಪಿಲ್ಲ. ಬಟ್ ಪೂಜೆ ಮಾಡಿಸಿದ್ರೂ ಫಲ ಸಿಗ್ತಾ ಇಲ್ಲ ಅಂದ್ರೆ ಮತ್ತೆ ಪೂಜೆದು ಏನು ಫಲ ಅದು ಅಲ್ವಾ?
ಹೌದು.
ಅದಕ್ಕೋಸ್ಕರ ವೀಕ್ಷಕರಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಎಸ್ಪೆಷಲಿ ಹೆಣ್ಮಕ್ಳು ಏನಿದಾರಲ್ವ, ನೀವು ಋತುಮತಿ ಆದಂಥ ಒಂದು ಸಮಯ, ಆ ಒಂದು ಸಮಯದಲ್ಲಿ ಏನಾದರೂ ದೋಷ ಇದೆಯಾ, ಅದು ಭಾಳ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ.
ಫಸ್ಟ್ ಫಸ್ಟ್.
ಈಗ ಏನಾಗುತ್ತಮ್ಮ ಅಂತಂದರೆ, ಹೆಣ್ಮಕ್ಳಿಗೆ ಎರಡನೇ ಜೀವನ ಅಂತಂದಾಗ ಅದು ಮುಖ್ಯ.
ಹ್ಮ್. ಹೌದು.
ಸೊ ನೀವು ಆ ಒಂದು ದೋಷನೇ ನೀವು ಅರ್ಥಕೊಂಡು ಆ ಒಂದು ಸಮಯ ನೀವು ಕರೆಕ್ಟಾಗಿ ತಿಳಿಸ್ತು ಅಂತಂದರೆ, ಅಲ್ಲಿ ಏನಾನ ದೋಷ ಇದೆಯಾ, ಅಥವಾ ಕು ನಿಮ್ಮ ಜಾತಕದಲ್ಲೇ ಏನಾದ್ರು ದೋಷ ಇದೆಯಾ, ಅಥವಾ ಕುಜು ದೋಷ ಇದೆಯಾ, ಕಾಳಸರ್ಪ ದೋಷ ಇದೆಯಾ. ಈಗ ನೋಡಿ, ಕಾಳಸರ್ಪ ದೋಷ ಅಂತಂದರೆ ಒಂದೇ ಬರೋಲ್ಲ. ಕಾಳಸರ್ಪ ದೋಷದಲ್ಲಿ ಹಲವಾರು ರೀತಿ ಇದಾವಮ್ಮ.
ಹ್ಮ್.
ಒಂಬತ್ತು ನಮೂನಿ ಕಾಳಸರ್ಪ ದೋಷ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತಿದ್ದೀನಿ ಅಂತಂದರೆ, ಒಂದು ಕಡೆ ಜಾತಕದಲ್ಲಿ ದೋಷ ಇದೆಯಾ ಅದನ್ನು ಪರಿಶೀಲನೆ ಮಾಡಬೇಕು. ಅದಾದ ನಂತರ ತಮ್ಮ ಒಂದು ಸ್ಥಳ ಅಂದರೆ ನಾ ನೀವು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ಸಂಬಂಧದ ದಿಕ್ಕು ಬಹಳ ವೆರಿ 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 ಇಂಪಾರ್ಟೆಂಟ್ ಪ್ರತಿಯೊಬ್ಬ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್.
ಯಾಕಂತಂದ್ರೆ ಸಂಬಂಧ ದಿಕ್ಕಲ್ಲಿ ಏನಾದ್ರೂ ಸ್ವಲ್ಪ ವ್ಯತ್ಯಾಸಗಳಾಯಿತು ಅಂತಂದರೆ ಶುಭ ಕಾರ್ಯಗಳಾಗಲ್ಲ, ಎಂಗೇಜ್ಮೆಂಟ್ ಆಗ್ಬಿಟ್ಟು ಮದುವೆ ಲೆವೆಲಿಗೆ ಬಂದು ಕೆಲವೊಂದು ಸರಿ ಮದುವೆನೂ ಕ್ಯಾನ್ಸಲ್ ಆಗ್ತಾ ಇರುತ್ತೆ.
ಹೌದು.
ಈ ಥರದ್ದೆಲ್ಲ ಇದಾಗ್ತಾ ಇರುತ್ತಮ್ಮ.
ಇದು ಕಾಳು ಸರ್ಪ ದೋಷ ಅಂತಾರಲ್ಲ, ಒಬ್ಬೊಬ್ರು ಏನ್ ಹೇಳ್ತಾರೆ, ಹಿರಿಯರು ನಿಮ್ ಹಿರಿಯರು ಏನಾರು ಸರ್ಪನ್ ಕೊಂದಿರ್ಬೇಕು, ಇಲ್ಲ ಏನೋ ಹಾನಿ ಮಾಡಿರ್ಬೇಕು, ಅದರ ಹುತ್ತನ ಹಾನಿ ಮಾಡಿರ್ಬೇಕು, ಅದಕ್ಕೆ ನಿಮ್ಮ ವಂಶ ಪರಂಪರೆವಾಗಿ ಅದು ಕಾಡ್ತಿದೆ ಅಂತ ಹೇಳ್ತಿದ್ದಾರೆ. ಅದೇ ಅದ್ ನಿಜಾನಾ ಗುರುಜಿ?
ಇಲ್ಲ, ಖಂಡಿತವಾಗ್ಲೂ ಇಲ್ಲಿ ಏನಾಗುತ್ತಮ್ಮ ಅಂತಂದ್ರೆ ಅವ್ರದ್ದು ಜಾತಕನ ಫಸ್ಟ್ ನೋಡಬೇಕಾಗತ್ತೆ. ಅವ್ರ ಪೂರ್ವಜರಿಂದ ಇವ್ರಿಗೆ ಏನಾದರೂ ದೋಷ ಬಂದಿದೆಯಾ ಇಲ್ಲ.
ಹ್ಮ್. ಹ್ಮ್.
ಈಗ ಕಾಳಸರ್ಪ ದೋಷ ಅಂದ ತಕ್ಷಣ ಏನು ಮಾಡ್ತಾರೆ ಎಲ್ಲರೂ ಹೇಳೋದೇನು ಹೇಳ್ತಾರೆ, ಇಲ್ಲ ನಿಮ್ಮ ಹಿರಿಕರು ಯಾರಾದರೂ ಹಾವು ಹೊಡೆದಿದ್ದಾರೆ, ಹಾವಿಗೆ ಸಂಬಂಧಪಟ್ಟದ್ರಲ್ಲಿ ಏನಾದರೂ ದೋಷ ಇದೆ, ಹಾಗಾಗಿ ನಿಮಗೆ ಆ ಒಂದು ಇದು ಕಾಟ ಬಂದಿದೆ, ಹಾಗಾಗಿ ಬೇಗ ನಿಮಗೆ ಶುಭ ಕಾರ್ಯ ಆಗ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್. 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 ಹೌದು, ಮಕ್ಕಳಾಗ್ತಿಲ್ಲ, ಶುಭ ಕಾರ್ಯ ಆಗ್ತಿಲ್ಲ.
ಬಟ್ ಅದು ಮಕ್ಕಳದ್ದು ಸೆಕೆಂಡ್ರಿ ಅಮ್ಮ, ಇಲ್ಲಿ ಮದುವೆನೇ ಆಗ್ತಾ ಇಲ್ಲ, ಶುಭ ಕಾರ್ಯನೇ ಆಗ್ತಾ ಇಲ್ಲ ಅಂತಂದರೆ ಯಾವ ಥರ ಇದು ಮಾಡ್ತೀರಾ?
ಹೌದು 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 ಹೌದು. ಹೌದು.
ಅದಕ್ಕೋಸ್ಕರನೇ ಪ್ರತಿಯೊಬ್ಬ ವೀಕ್ಷಕರಿಗೆ ಏನು ಹೇಳ್ತಾ ಇದ್ದೀನಿ ಬಯಸ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಜಾತಕದಲ್ಲಿ ಫಸ್ಟ್ ಏನಿದೆ ಏನಿಲ್ಲ ಫಸ್ಟ್ ತಿಳ್ಕೊಂಡು. ಕೆಲವೊಂದು ಸರಿ ಏನಾಗುತ್ತಮ್ಮ ಅಂತಂದಾಗ ಈ ಹುಟ್ಟಿದಂಥ ಸಮಯದಲ್ಲಿ ನಕ್ಷತ್ರ ದೋಷ ಬಂದಿರುತ್ತೆ.
ಹೌದು.
ಈಗ ಹುಟ್ಟಿದ ತಕ್ಷಣ ಕೆಲವ್ರು ಏನು ಮಾಡ್ತಾರೆ, ಕೆಲವೊಬ್ರು ಜಾತಕ ತೋರಿಸ್ತಾರೆ, ಕೆಲವೊಬ್ರು ಜಾತಕ ತೋರಿಸಲ್ಲ.
ತೋರ್ಸೋಲ್ಲ ತೋರ್ಸಲ್ಲ.
ಸೊ ನಕ್ಷತ್ರ ದೋಷ ಇತ್ತು ಅಂತಂದಾಗ ಖಂಡಿತವಾಗ್ಲೂ ಏನಾಗುತ್ತೆ, ಅವ್ನ ಬೆಳವಣಿಗೆಯೂ ಸಹ ಚೆನ್ನಾಗಿರಲ್ಲ, ಮಗುದು ಆರೋಗ್ಯ ಚೆನ್ನಾಗಿರಲ್ಲ.
ಹ್ಮ್.
ಅದಾದ ನಂತರ ಎಜುಕೇಷನಿಗೆ ಬರ್ತಾನೆ, ಎಜುಕೇಷನಲ್ಲೂ ಸಕ್ಸಸ್ ಆಗಲ್ಲ.
ಹ್ಮ್.
ಈ ಥರದ್ದೆಲ್ಲ ಬರುತ್ತೆ. ಅದಕ್ಕೋಸ್ಕರ ಏನು ಅಂತಂದರೆ ಮೂಲ, ಇವತ್ತೇನು ಮೂಲ ಏನಿದೆ ಅಂತಂದರೆ ಅವ್ರು ಹುಟ್ಟಿದಂಥ ನಕ್ಷತ್ರ ಸಮಯದಲ್ಲಿ ಆ ನಕ್ಷತ್ರದಲ್ಲಿ ಏನಾದರೂ ದೋಷ ಇದೆಯಾ ಅದನ್ನು ಫಸ್ಟ್ ತಿಳ್ಕೊಬೇಕು.
ಹ್ಮ್
ಅದಾದ ನಂತರ ಹೆಣ್ಮಕ್ಳು ಋತುಮತಿ ಆದಾಗ ಅಲ್ಲಿ ಏನಾದರೂ ದೋಷ ಬಂದಿದೆಯಾ, ಅಲ್ಲಿ ಏನಾದರೂ ಏನಾಗುತ್ತಮ್ಮ ಅಂದ್ರೆ ಮಾಂಗಲ್ಯ ದೋಷ ಅಂತ ಬರುತ್ತೆ.
ಹ್ಮ್ ಓ ಹೋ ಹೌದು, ಮಾಂಗಲ್ಯ ದೋಷ ಬಂದು
ವೆರಿ ವೆರಿ ಇಂಪಾರ್ಟೆಂಟ್ ಇದು. ಮಾಂಗಲ್ಯ ದೋಷ ಬಂತು ಅಂದರೆ ನೀವು ಎಲ್ಲಿ ಪೂಜೆ ಮಾಡಿಸಿದ್ರೂ ಅದು ಪರಿಹಾರ ಆಗಲ್ಲ.
ಪರಿಹಾರ ಆಗಲ್ಲ.
ಇವತ್ತು ಸರ್ವೇಸಾಮಾನ್ಯ ಎಲ್ಲರೂ ಏನು ಮಾಡ್ತಾರೆ, ಮದುವೆ ಆಗಿಲ್ಲ ಅಂದ ತಕ್ಷಣ ಎಲ್ಲರೂ ಒಂದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ, ಇಲ್ಲ ಅವರಿಗೆ ಕಾಳ ಸರ್ಪ ದೋಷ ಇದೆ ಅಥವಾ ಕುಜ ದೋಷ ಇದೆ, ಓಕೆ ಕುಕ್ಕೆ ಸುಬ್ರಹ್ಮಣ್ಯಮಲ್ಲೇ ಪೂಜೆ ಮಾಡಿಸಿ ಅದು ಸರಿ ಹೋಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ.
ಹಾ, ದೋಷ, ಕುಜ ದೋಷ.
ಪೂಜೆ ಮಾಡಿಸೋದು ತಪ್ಪಲ್ಲ ನನ್ನ ವಿಚಾರದಲ್ಲಿ, ಖಂಡಿತವಾಗ್ಲೂ ದೇವ್ರಿಗೆ ಮಾಡೋದು ತಪ್ಪಲ್ಲ. ದೇವ್ರು ಒಂದಲ್ಲ ಒಂದು ದಿನ ಫಲ ಕೊಟ್ಟೆ ಕೊಡ್ತಾನೆ.
ಹೌದು.
ಬಟ್ ಮನುಷ್ಯನೇ ಮಾಡಿದ್ರೆ ಮನುಷ್ಯ ಒಂದಲ್ಲ ಒಂದಿನ ಅವ್ನ ಬುದ್ಧಿ ತೋರಿಸ್ತಾನೆ. ಸೊ ಅದಕ್ಕೋಸ್ಕರನೇ ನೀವು ಜಾತಕನೂ ತೋರಿಸ್ಕೊಂಡು ಅದೇ ರೀತಿಯೇ ಜಾಗನೂ ಸ್ಥಳನೂ ಪರಿಶೀಲನೆ ಮಾಡಬೇಕಾಗತ್ತೆ.
ಹ್ಮ್
ಇವೆರಡು ಪರಿಶೀಲನೆ ಮಾಡಿ ಶುಭ ಕಾರ್ಯ ಯಾಕೆ ಆಗ್ತಾ ಇಲ್ಲ. ಈಗ ವೈಜ್ಞಾನಿಕ ನಾನು ಒಂದು ಅಧ್ಯಯನ ಮಾಡಿದ ಪ್ರಕಾರ ಏನಾಗುತ್ತಮ್ಮ ಅಂತಂದರೆ, ಬರೀ ಜಾತಕ ಇಟ್ಕೊಂಡು ಇದು ಆಗಿದೆ ಅದಾಗಿದೆ ಅದು ಯಾವುದು ಅದು ಇಂಪಾರ್ಟೆಂಟ್ ಅಲ್ಲ.
ಜಾಗ ಅಂದ್ರೆ ಅವಳು ಸ್ಥಳ ಅದು ಎಕ್ಸಾಕ್ಟ್ಲಿ ಎಲ್ಲಾಗಿದ್ದಾಳ ಅವಳು ಫಸ್ಟ್ ಟೈಮ್.
ಅವ್ರು ವಾಸ ಮಾಡ್ತಕ್ಕಂಥ ಸ್ಥಳಮ್ಮ ಅದು ವೆರಿ ವೆರಿ ಎಸ್.
ಹಾ
ಯಾಕಂತಂದಾಗ ಏನಾಗುತ್ತೆ ಈಗ ಇಲ್ಲಿ ಏನಾಗುತ್ತೆ ಅಂತಂದಾಗ, ಇವೆಲ್ಲ ನೀವು ಜಾತಕ ಸರಿಪಡಿಸ್ಕೊಂಡಾಗ ನಿಮ್ಮ ಜಾಗದಲ್ಲಿ ನೀವು ವಾಸ ಮಾಡ್ತಕ್ಕಂಥ ವಾಸನೆ ಸರಿ ಇಲ್ಲ ಅಂತಂದರೆ ಏನು ಉಪಯೋಗ ಹೇಳಿ ನೋಡೋಣ, ಗೊತ್ತಾಗುತ್ತಲ್ಲ.
ಹ್ಮ್ ಹ್ಮ್ ಹೌದು ಹೌದು, ಖಂಡಿತ.
ಇಲ್ಲಿ ಏನಾಗುತ್ತೆ, ನೀವು ದೇವ್ರಿಗೆ ಹರಕೆ ಕಟ್ಕೊಂಡಿರ್ತೀರ, ಹರಕೆನೂ ತೀರಿಸ್ತೀರ, ಪೂಜೆನೂ ಮಾಡಿರ್ತೀರ, ಎಲ್ಲ ಮಾಡಿರ್ತೀರ, ಇಷ್ಟೆಲ್ಲ ಹಣ ಖರ್ಚು ಮಾಡಿದ್ದೀನಪ್ಪ, ಆದರೂ ಗುರುಗಳೇ ನಮಗೇನು ಒಳ್ಳೇದಾಗಿಲ್ಲ. ಇದನ್ನು ನಾನು ಎದಕ್ಕೆ ನೋಡಿದ್ದೀನಮ್ಮ ಅಂದರೆ ತುಂಬ ಹತ್ತಿರದಿಂದ ಹಲವಾರು ವ್ಯಕ್ತಿಗಳು ಈ ಒಂದೊಂದು ನೋವು ಅಳಲು ತೋಡ್ಕೊಳ್ತಾರೆ. ಅದಕ್ಕೋಸ್ಕರನೇ ಖಂಡಿತವಾಗ್ಲೂ ವೀಕ್ಷಕರೇ, ನೀವು ವಾಸ ಮಾಡ್ತಕ್ಕಂಥ ಜಾಗ ಬಹಳ ಇಂಪಾರ್ಟೆಂಟು. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಯಾವುದೇ ದೋಷಗಳಿದ್ರೂ ಜಾತಕನೂ.